COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಸು ಫ್ರಮ್ ಸೋ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅರೆ, ಏನಿದು ಅಪ್ಡೇಟ್ಸ್ ಅಂತ ಕೇಳಿದ್ರೆ, ಸು ಫ್ರಮ್ ಸೋ ಸಿನಿಮಾ ಮತ್ತೆ ರೀ ರಿಲೀಸ್ ಆಗಿದೆ. ಎಲ್ಲಿ ಅಂತ ಕೇಳಿದ್ರೆ ರಾಜಧಾನಿ ಬೆಂಗಳೂರಿನ ಗಾಂಧಿನಗರದಲ್ಲಿ ಜುಲೈ 25, 2025ರಲ್ಲಿ ತೆರೆಕಂಡಂತಹ ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನು ನಿರ್ಮಿಸಿತ್ತು. ಈ ವರ್ಷದಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾಗಳಲ್ಲಿ ಇದು ಕೂಡ ಒಂದು. ಅತಿ ಹೆಚ್ಚು ಕಾಂತಾರ ಸಿನಿಮಾ ಮಾಡಿದ್ರೆ ಸು ಫ್ರಮ್ ಸೋ ಸಿನಿಮಾ ಎರಡನೇ ಸ್ಥಾನದಲ್ಲಿ ನಿಲ್ಲುತ್ತೆ. ಹೀಗಿರ್ಬೇಕಾದ್ರೆ ಈ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಇದು ಅನಿರೀಕ್ಷಿತ ಗೆಲುವು. ಈ ಸಿನಿಮಾ ಈ ಮಟ್ಟದಲ್ಲಿ ಹೊಸ ಕ್ರಾಂತಿಯನ್ನೇ ಸೃಷ್ಟಿ ಮಾಡುತ್ತೆ ಅಂತ ಯಾರೂ ಕೂಡ ಅನ್ಕೊಂಡೇ ಇರಲಿಲ್ಲ. ಆ ಮಟ್ಟದಲ್ಲಿ ಈ ಸಿನಿಮಾ ಹೊಸ ಕ್ರಾಂತಿಗೆ ಕಾರಣವಾಗಿತ್ತು. ಕಾಮಿಡಿ ಹಾರರ್ ಕಥಾ ಹಂದರವುಳ್ಳಂತಹ ಈ ಸಿನಿಮಾ ಮಂಗಳೂರು ಕನ್ನಡ ಭಾಷೆಯಲ್ಲಿ ನಿರ್ಮಾಣಗೊಂಡಂತಹ ಸಿನಿಮಾ. ರಿಲೀಸ್ ಆದ ಎಲ್ಲಾ ಕಡೆ ಪ್ರೇಕ್ಷಕರಿಂದ ಅಭೂತಪೂರ್ವವಾದಂತಹ ಪ್ರತಿಕ್ರಿಯೆಯನ್ನ ಪಡೆದಂತಹ ಸಿನಿಮಾ. ಆರಂಭದಲ್ಲಿ ಕೇವಲ ಕನ್ನಡ ಭಾಷೆಯಲ್ಲಷ್ಟೇ ನಿರ್ಮಾಣಗೊಂಡಂತಹ ಈ ಸಿನಿಮಾ ಆ ಬಳಿಕ ಹಂತ ಹಂತವಾಗಿ ಮಲಯಾಳಂ ಹಾಗೆ ತೆಲುಗು ಭಾಷೆಗೆ ಡಬ್ಬಿಂಗ್ ಆಗಿ ಪ್ರಪಂಚದಾದ್ಯಂತ ತೆರೆಕಂಡು ಪ್ರೇಕ್ಷಕರ ಮನಗೆದ್ದಿತು. ಸುಮಾರು 4-5 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಂತಹ ಈ ಸಿನಿಮಾ ಗಳಿಸಿದ್ದು ಬರೋಬ್ಬರಿ 125 ಕೋಟಿ. ಈ ಸಿನಿಮಾದ ಬಗ್ಗೆ ಯಾರು ಕೂಡ ಒಂದು ಕಲ್ಪನೆ ಮಾಡಿಕೊಂಡಿರಲಿಲ್ಲ. ಆದರೆ ಈ ಸಿನಿಮಾ ರಿಲೀಸ್ ಆದ ಬಳಿಕ ಮೌತ್ ಪಬ್ಲಿಸಿಟಿಯಿಂದ ಪ್ರೇಕ್ಷಕರ ಮನಗೆದ್ದಿತು. ಮನೆಯಲ್ಲಿದ್ದಂತಹ ಪ್ರೇಕ್ಷಕನನ್ನ ಬಡಿದೆಬ್ಬಿಸಿ ಚಿತ್ರಮಂದಿರಕ್ಕೆ ಕರೆತಂದಂತಹ ಈ ಸಿನಿಮಾ ಗೆಲುವಿನ ಪತಾಕೆ ಹಾರಿಸಿತ್ತು. ನ್ಯಾಚುರಲ್ ಆದಂತಹ ಈ ಸಿನಿಮಾ ಪ್ರೇಕ್ಷಕರನ್ನ ರಂಜಿಸಿತು. ಅದೇನೇ ಇರಲಿ, ಈ ಸಿನಿಮಾ ಇದೀಗ ಮತ್ತೊಮ್ಮೆ ತೆರೆಗೆ ಅಪ್ಪಳಿಸಿದೆ ರಾಜಧಾನಿ ಬೆಂಗಳೂರಿನ ಗಾಂಧಿನಗರದ ಅಭಿನಯ ಮುಖ್ಯ ಚಿತ್ರಮಂದಿರದಲ್ಲಿ. ದಿನ 2 ಆಟ, ಬೆಳಗ್ಗೆ 10:30 ಹಾಗೆ ಮಧ್ಯಾಹ್ನ 1:30. ಬಾಲ್ಕನಿ ದರ 150, ಮಿನಿ ಬಾಲ್ಕನಿ 130, ಹಾಗೆ ದ್ವಿತೀಯ ದರ್ಜೆ ಸೆಕೆಂಡ್ ಕ್ಲಾಸ್ 120. ಅಂದು ಈ ಸಿನಿಮಾ ಆರಂಭದಲ್ಲಿ ರಿಲೀಸ್ ಆದಂತಹ ಸಂದರ್ಭದಲ್ಲಿ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿತ್ತು. ಇವಾಗ ಎರಡನೇ ಬಾರಿಗೆ ಗಾಂಧಿನಗರಕ್ಕೆ ಎಂಟ್ರಿ ಕೊಟ್ಟಿದೆ, ಅದು ಅಭಿನಯ ಚಿತ್ರಮಂದಿರದಲ್ಲಿ. ಅಭಿನಯ ಚಿತ್ರಮಂದಿರ ನಿಮಗೆಲ್ಲ ಗೊತ್ತಿರುವಂತೆ ಹಿಂದಿ ಸೆಂಟರ್. ಈ ಹಿಂದಿ ಸೆಂಟರ್ನಲ್ಲಿ ಕನ್ನಡದ ಸು ಫ್ರಮ್ ಸೋ ಯಾವ ರೀತಿ ಕಮಾಲ್ ಮಾಡುತ್ತೆ ಕಾದು ನೋಡಬೇಕು. ನಮಸ್ಕಾರ.